ಮತ್ತು ಮಕ್ಕಳೇ, ಇವತ್ತು ನಾವು ಶಿಕ್ಷಕರ ಮಹತ್ವದ ಕುರಿತು ಅರ್ಥ ಮಾಡಿಕೊಳ್ಳೋಣ. ಮೊದಲನೇದಾಗಿ ನಾವು ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ನಾವು ಶಿಕ್ಷಕರ ದಿನ ಅಂತ ಆಚರಿಸ್ತೀವಿ, ಹೌದಾ? ಶಿಕ್ಷಕರ ದಿನ ಅಂತ ನಾವು ಶಿಕ್ಷಕರಿಗೆ ಗೌರವ ಕೊಡ್ಬೇಕಾ, ಗೌರವ ಕೊಡಬಾರ್ದಾ? ಯಾಕೆ ಕೊಡಬೇಕು?
ಸರ್, ಅವ್ರು ನಮ್ಗೆ ಓದಿಸ್ತಾರ್ರಿ ಸರ್.
ಎದಕ್ಕ? ಹಾ, ವಿದ್ಯೆ ಕಲಿಸ್ತಾರ. ನಾವು ಹಿಂಗ್ ಮಾಸ್ಟರ್ ಆಗಿವಿ ಅಂದ್ರೆ ನಮ್ಗೆ ನಮ್ಮ ಮಾಸ್ಟ್ರು ಚೆನ್ನಾಗಿ ಕಲ್ಸ್ಯಾರಂತ ಮಾಸ್ಟರ್ ಆಗಿವಿ. ಅದಕ್ಕೆ ಗುರುವಿಗೆ ನಾವೇನ್ ಮಾಡ್ಬೇಕು? ಗೌರವವನ್ನ ಕೊಡಬೇಕು. ಗುರುಗಳು ಅತ್ಯಂತ ದೊಡ್ಡ ಸ್ಥಾನದಲ್ಲಿರ್ತಾರ. ಅವರು ಮಕ್ಕಳನ್ನ ಚೆನ್ನಾಗಿ ಕಲಿಸಿ ಒಳ್ಳೆ ವಿದ್ಯಾವಂತರನ್ನಾಗಿ ಮಾಡಿ ಈ ಸಮಾಜದಲ್ಲಿ ಒಳ್ಳೆಯ ಹೆಸರು ಮಾಡ್ಲಿ ಅಂತ ಹೇಳಿ ಗುರುಗಳು ಏನ್ ಮಾಡ್ತಾರ? ಶ್ರಮ ಪಡ್ತಾರ. ಹಾಗಾಗಿ ತಂದೆ ತಾಯಿಗಳಿಗಿಂತ ಗುರುಗಳು ಅತ್ಯಂತ ದೊಡ್ಡ ಸ್ಥಾನದಲ್ಲಿ ನಿಲ್ತಾರ ಅಂತ ಹೇಳ್ತೀವಿ, ಹೌದಾ? ಏನಾಗಿತ್ತು, ಒಂದ್ಸಾರಿ ಗುರುಗಳು ಎಲ್ಲಾ ವಿದ್ಯಾರ್ಥಿಗಳನ್ನ ಕರೆದು ಕೇಳಿದ್ರಂತ, ನೋಡಪ್ಪ, ನಾನ್ ನಿಮ್ಗೊಂದು ವಸ್ತು ಕೊಡ್ತೀನಿ, ಆ ವಸ್ತುವನ್ನ ಯಾರು ಚೆನ್ನಾಗಿ ಮಾರ್ಕೊಂಡು ಬರ್ತೀರಿ ಅವರು ಎಲ್ಲರಿಗೂ ಒಂದೊಂದು ಕೊಟ್ರು, ಎಲ್ಲರೂ ಮಾರ್ಕೊಂಡು ಬಂದ್ರು. ಒಬ್ಬವನಿಗೆ ಗೊತ್ತಾಗ್ಲಿಲ್ಲ, ಹೋಗಿ ಹೋಗಿರವ ಹಾಗೆ ವಾಪಸ್ ಬಂದಂತ. ಎಲ್ಲರೂ ಖುಷಿ ಆಗ್ಬಿಟ್ರಂತ, ನಾವೆಲ್ಲ ಹಾಸ್ಟ್ಲಾಗಿರ್ತೀವಿ, ಇವನು ಹೊರಗೆ ಹಾಕ್ತಾರ ಹೊರಗೆ ಹಾಕ್ತಾರ ಅಂತೇಳಿ. ಎಲ್ಲರೂ ಅಂದ್ರೆ ಆಯ್ತು ಗುರುಗಳೇ, ಇವನ್ ಟ್ರಂಕ್ ಎಲ್ಲ ತಂದು ಹೊರಗೆ ಇಟ್ಬಿಟ್ರಂತ, ಇವನ್ನ ಇಲ್ಲಿಂದ ಕಳಿಸ್ಬಿಡ್ರಿ ಅಂದ್ರಂತ. ಅವಾಗ ಗುರುಗಳು ಹೇಳಿದ್ರಂತ, ಇಲ್ಲ ಇಲ್ಲ, ನೀವು ಬೇಕಾದ್ರೆ ಎಲ್ಲರೂ ಹೋಗ್ಬೋದು, ಇವನು ಇಲ್ಲೇ ಇರ್ತಾನಂದ್ರಂತ. ಅವಾಗ ಆಶ್ಚರ್ಯ ಆಯ್ತು ಎಲ್ಲರಿಗೆ, ಅರೆ ನಮ್ಮನ್ನ ಮಾರ್ಕೊಂಡು ಬಂದವ್ರನ್ನೇ ಕಳಿಸ್ತೀರಿ, ಮಾರ್ಕೊಂಡು ಬರ್ಲಾರ್ದವ್ರನ್ನ ಕಳ್ಸಂಗಿಲ್ಲ ಅಂತ ಕೇಳಿದ್ರಂತ. ಅವಾಗ ಗುರುಗಳು ಏನಂದ್ರಂತ, ನೋಡಪ್ಪ, ನಿಮ್ಗ ಜಗತ್ತಿನಲ್ಲಿ ಬಿಟ್ರೆ ಎಲ್ಲಾದ್ರೂ ವ್ಯವಹಾರ ಮಾಡ್ಕೊಂಡು ಬರುವಂತ ಜ್ಞಾನ ಇದೆ, ಅಷ್ಟು ಶಾಣ್ಯರಿದ್ದೀರಿ. ಇವನು ಪಾಪ ವ್ಯವಹಾರ ಮಾಡುವಂತ ಜ್ಞಾನ ಇಲ್ಲ, ಅವನ ಸಮಾಜದ ಹೊರಗಡೆ ಬಿಟ್ರೆ ಪಾಪ ಅವನು ಹಾಳಾಗ್ತಾನ, ಅವನಿಗೇನು ತಿಳಿದಿಲ್ಲ, ಹಾಗಾಗಿ ಅವನು ನನ್ನಲ್ಲೇ ಇರಲಿ ಅಂತ ಹೇಳಿ ಇಟ್ಕೊಂಡ್ರಂತ. ಗೊತ್ತಾಯ್ತಾ? ಅವಾಗ ಅವನಿಗೆ ಶಿಷ್ಯನಿಗೆ ಆಶ್ಚರ್ಯ ಆಯ್ತಂತ, ನಮ್ಮ ಗುರುಗಳು ಎಂತ ದೊಡ್ಡ ಗುರುಗಳು ನೋಡಿ, ನನ್ನನ್ನ ಕೆಟ್ಟಿನ ಅಂತೇಳಿ ನನ್ನ ಕೈ ಬಿಡ್ಲಿಲ್ಲ, ಆ ಅವರೆಲ್ಲರ ಜೊತೆಗೆ ನನ್ನನ್ನು ಇಟ್ಕೊಂಡು ಬೆಳೆಸ್ತಾರಲ್ಲ ಅಂತ ಅವನಿಗೆ ಬಹಳ ಖುಷಿ ಆಯ್ತಂತ. ತಂದೆ ತಾಯಿ ಅವನ್ ದೊಡ್ಡ ಅಂತೇಳಿ ಹೊರಗೆ ಹಾಕಿದ್ರು, ಆದ್ರೆ ಗುರು ಅವನು ದೊಡ್ಡ ಇದ್ರು ಸಹಿತ ತನ್ನಲ್ಲೇ ಇಟ್ಕೊಂಡ. ಅದಕ್ಕೆ ಗುರುವಿನ ಸ್ಥಾನ ತಂದೆ ತಾಯಿಗಳಿಗೆ ಸ್ಥಾನಕ್ಕಿಂತ ದೊಡ್ಡದಾಗಿದೆ ಅಂತ ಹೇಳುತ್ತಾ, ನೀವೆಲ್ಲ ಗುರುಗಳಿಗೆ ನೀವು ವಿದ್ಯೆ ಕಲ್ತಿರಲ್ಲ, ವಿದ್ಯೆ ಕಲಿತು ಅಂತ ನಿಮ್ಮ ಗುರುಗಳಿಗೆ ಏನ್ ಕೊಡ್ಬೇಕು? ಗೌರವ ಕೊಡ್ಬೇಕು, ಗೌರವ ಪ್ರೀತಿಯಿಂದ ಮಾತಾಡಿಸ್ಬೇಕು. ಅಂದಾಗ ಮಾತ್ರ ಜಗತ್ತಿನಲ್ಲಿ ನೀವು ಸಹಿತ ಒಳ್ಳೆಯ ವ್ಯಕ್ತಿಗಳಾಗಿ ಬಾಳ್ತೀರಿ ಮತ್ತು ಗುರುಗಳಿಗೂ ಸಹಿತ ನಿಮ್ಮ ಮೇಲೆ ಅಭಿಮಾನ ಪ್ರೀತಿ ಬರ್ತದ ಮತ್ತು ನಿಮ್ಮ ಜೀವನ ಒಳ್ಳೆಯದಾಗ್ತದ ಅಂತ ಹೇಳುತ್ತಾ ಇವತ್ತಿನ ಮಾತನ್ನ, ಆ ಗುರುವಿನ ಮಹತ್ವವನ್ನ, ಗುರುಗಳ ಬಗ್ಗೆ ನೀವೆಲ್ಲ ತಿಳ್ಕೊಂಡ್ರೆ ತಿಳ್ಕೊಂಡ್ರೆ ಗುರುಗಳಿಗೆ ಗೌರವ ಕೊಡ್ತೀರಲ್ಲ, ಎಲ್ಲ ಗುರುಗಳನ್ನ ಗೌರವಿಸ್ಬೇಕು. ಅರ್ಥ ಆಯ್ತಾ? ಧನ್ಯವಾದಗಳು.